ಸಚಿನ್ ತೆಂಡೂಲ್ಕರ್ ಕ್ರಿಕೆಟ್ಗೆ ಗಾಡ್ ಆದರೆ ವಿರಾಟ್ ಕೊಹ್ಲಿ ಕ್ರಿಕೆಟ್ಗೆ ಕಿಂಗ್. ಸಚಿನ್ ತೆಂಡೂಲ್ಕರ್ ಬ್ಯಾಟ್ ಕೆಳಗಿಳಿಸಿದ ಬಳಿಕ ಭಾರತಕ್ಕೆಂದಲ್ಲ, ವಿಶ್ವ ಕ್ರಿಕೆಟ್ಗೆ ಅಧಿಪತಿಯಾಗಿದ್ದವರು ಕೊಹ್ಲಿ. ಜಗತ್ತಿನ ಸಾರ್ವಕಾಲಿಕ ಶ್ರೇಷ್ಠ ದಾಂಡಿಗ ವಿರಾಟ್ ಕೊಹ್ಲಿ. ಸಚಿನ್ ಅವರ ಹಲವು ದಾಖಲೆಗಳನ್ನೇ ಮುರಿದು ಕ್ರಿಕೆಟ್ ಗಾಡನ್ನೇ ಮೀರಿಸಿದ ಕ್ರಿಕೆಟ್ ಕಲಿ ವಿರಾಟ್ ಕೊಹ್ಲಿ. ಆ ಕೊಹ್ಲಿ ಕ್ರಿಕೆಟ್ನಿಂದ ದೂರವಾಗುತ್ತಿದ್ದಾರೆ ಎಂಬುದು ಅರಗಿಸಿಕೊಳ್ಳಲಾಗದ ವಿಷಯ. T20 ವಿಶ್ವಕಪ್ ಗೆದ್ದ ಬೆನ್ನಲ್ಲೇ ಚುಟುಕು ಕ್ರಿಕೆಟ್ಗೆ ನಿವೃತ್ತಿ ಘೋಷಿಸಿದ ವಿರಾಟ್ ಕೊಹ್ಲಿ ಈಗ ಟೆಸ್ಟ್ ಕ್ರಿಕೆಟ್ಗೂ ನಿವೃತ್ತಿ ಘೋಷಿಸಿದ್ದಾರೆ. ಬಿಳಿ ಜೆರ್ಸಿ ತೊಟ್ಟು ಕೊಹ್ಲಿ ಇನ್ಮುಂದೆ ಮೈದಾನಕ್ಕೆ ಇಳಿಯೋದಿಲ್ಲ. ಇನ್ಮುಂದೆ ಕೊಹ್ಲಿ ಏಕದಿನ ಕ್ರಿಕೆಟ್ ಪಂದ್ಯಕ್ಕೆ ಮಾತ್ರ ಸೀಮಿತ. ನಾನು ಮೈದಾನಕ್ಕಿಳಿಯೋದು ಗೆಲ್ಲೋದಕ್ಕೆ, ಮೈಕ್ ಮುಂದೆ ಉತ್ತರಿಸುವುದಕ್ಕಿಂತ ಸುಲಭವಾಗಿ ನಾನು ಬ್ಯಾಟ್ ಮೂಲಕ ಎದುರಾಳಿಗೆ ಉತ್ತರಿಸುತ್ತೇನೆ. ಇದು ಆಧುನಿಕ ಕ್ರಿಕೆಟ್ನ ದಂತಕತೆ, ಇಂಡಿಯನ್ ಕ್ರಿಕೆಟ್ ಅಭಿಮಾನಿಗಳ ಆವೇಶವಾಗಿದ್ದ ಕೊಹ್ಲಿಯ ಮಾತುಗಳು. ಇದು ಬರಿಯ ಮಾತಲ್ಲ, ಕೊಹ್ಲಿ ಅವರ ಕ್ರಿಕೆಟ್ ಕೃತಿ. ಕೊಹ್ಲಿ ಬ್ಯಾಟ್ ಹಿಡಿದು ಕ್ರೀಸ್ಗಿಳಿದರೆ ಮತ್ಯಾವುದೂ ಲೆಕ್ಕಕ್ಕಿಲ್ಲ. ಅಲ್ಲಿ ರನ್ಗಳದ್ದೇ ಹೊಳೆ ಹರಿಯುತ್ತೆ, ಬೌಂಡ್ರಿ ಸಿಕ್ಸರ್ಗಳ ರಾಶಿ ಇರುತ್ತೆ, ಶತಕ ಅರ್ಧ ಶತಕಗಳ ಗಡಿಗಳು ದಾಟುತ್ತಿರುತ್ತೆ, ರನ್ ರೇಟಿನ ಪ್ರವಾಹವೇ ಹರಿಯುತ್ತೆ. ಹೀಗೆ ಕ್ರಿಕೆಟ್ ಸಾಮ್ರಾಜ್ಯದ ಸಿಂಹಾಸನದಲ್ಲಿ ವಿರಾಜಮಾನನಾದ ಕ್ರಿಕೆಟ್ ಕಿಂಗ್ ವಿರಾಟ್ ಕೊಹ್ಲಿ ಅಮೋಘ ಬ್ಯಾಟಿಂಗ್ ಮೂಲಕ ತನ್ನದೇ ಆದ ಇತಿಹಾಸ ಸೃಷ್ಟಿಸಿದ ಕೊಹ್ಲಿ ಎಂಬ ರೋಮಾಂಚಕ್ಕೆ ಮನಸೋಲದವರು ಯಾರೂ ಇಲ್ಲ. ಬೌಲರ್ಗಳ ಮೇಲೆ ಸರ್ವಾಧಿಪತ್ಯ ಸಾರುವ ವಿಶ್ವರೂಪಿ ನಮ್ಮ ಕೊಹ್ಲಿ. ಕೊಹ್ಲಿ ಅಬ್ಬರಕ್ಕೆ ಎದುರಾಳಿಗಳು ತತ್ತರಿಸುವುದನ್ನು ನೋಡಲು ಪ್ರತಿ ಬಾರಿ ಇಂಡಿಯನ್ ಕ್ರಿಕೆಟ್ ಪ್ರೇಮಿಗಳ ಕಣ್ಣು ಕಾಯುತ್ತಿರುತ್ತದೆ. ಆ ಕಾಯುವಿಕೆಯನ್ನ ಕೊಹ್ಲಿ ಯಾವತ್ತೂ ಸುಳ್ಳಾಗಿಸಿದ್ದಿಲ್ಲ. ಮತ್ತೆ ಮತ್ತೆ ಬ್ಯಾಟ್ ಮೂಲಕ ಅದ್ಭುತವನ್ನೇ ಸೃಷ್ಟಿಸುತ್ತಿದ್ದ ಕಿಂಗ್ ಕೊಹ್ಲಿ ಇದೀಗ ಟೆಸ್ಟ್ ಕ್ರಿಕೆಟ್ ಜಗತ್ತಿಗೆ ವಿದಾಯ ಹೇಳಿದ್ದಾರೆ. ತನ್ನ ಆಟಕ್ಕೆ ತನ್ನದೇ ಮುದ್ರೆ ಒತ್ತುತ್ತಿದ್ದ ಕೊಹ್ಲಿ ರೋಹಿತ್ ಶರ್ಮಾ ಬೆನ್ನಲ್ಲೇ ಟೆಸ್ಟ್ ಕ್ರಿಕೆಟ್ಗೆ ವಿದಾಯ ಹೇಳಿದ್ದಾರೆ. ತನ್ನ ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಕೊಹ್ಲಿ ಟೆಸ್ಟ್ ಕ್ರಿಕೆಟ್ನಿಂದ ನಿವೃತ್ತಿಯಾಗುವ ಘೋಷಣೆ ಮಾಡಿದ್ದಾರೆ. ಅದರ ಜೊತೆಗೆ ಭಾವನಾತ್ಮಕ ಪೋಸ್ಟ್ ಮಾಡಿದ್ದಾರೆ. ಟೆಸ್ಟ್ ಕ್ರಿಕೆಟ್ನಲ್ಲಿ ನಾನು ಬ್ಯಾಗಿ ಬ್ಲೂ ಧರಿಸಿ 14 ವರ್ಷಗಳಾಗಿವೆ. ಪ್ರಾಮಾಣಿಕವಾಗಿ ಹೇಳಬೇಕೆಂದರೆ ಇದು ಇಷ್ಟೊಂದು ದೊಡ್ಡ ಪ್ರಯಾಣವಾಗಿರುತ್ತೆ ಎಂದು ನಾನೆಂದಿಗೂ ಊಹಿಸಿರಲಿಲ್ಲ. ನನಗದು ಜೀವನದುದ್ದಕ್ಕೂ ಸಾಗಿಸುವ ಪಾಠ ಕಲಿಸಿದೆ. ಬಿಳಿಯ ಉಡುಪಿನಲ್ಲಿ ಆಡುವುದರಲ್ಲಿ ಆಳವಾದ ವೈಯಕ್ತಿಕ ಅಂಶವಿದೆ. ಶಾಂತವಾದ ಸಂಚಾಟ, ದೀರ್ಘ ದಿನಗಳು, ಯಾರೂ ನೋಡದ ಸಣ್ಣ ಕ್ಷಣಗಳು ನಿಮ್ಮೊಂದಿಗೆ ಶಾಶ್ವತವಾಗಿ ಉಳಿಯುತ್ತದೆ.
ಈ ನಿವೃತ್ತಿ ಸುಲಭವಲ್ಲ, ಆದರೆ ನನಗೆ ಅದು ಸರಿ ಅನಿಸ್ತದೆ. ನನ್ನ ಸರ್ವವೂ ನಾನು ಅದಕ್ಕೆ ನೀಡಿದ್ದೇನೆ. ನನಗೂ ನನ್ನ ನಿರೀಕ್ಷೆಗಿಂತ ಮಿಗಿಲಾದುದು ಅದು ಹಿಂತಿರುಗಿಸಿದೆ. ನನ್ನ ಆಟವನ್ನ ನಿರೀಕ್ಷಿಸುತ್ತಿದ್ದ ಪ್ರತಿಯೊಬ್ಬರಿಗೂ ಹೃದಯದಿಂದ ಧನ್ಯವಾದ ಸಲ್ಲಿಸ್ತೇನೆ. ನಾನು ಯಾವಾಗಲೂ ನನ್ನ ಟೆಸ್ಟ್ ವೃತ್ತಿ ಜೀವನವನ್ನ ನಗುವಿನೊಂದಿಗೆ ಹಿಂತಿರುಗಿ ನೋಡುತ್ತೇನೆ ಅಂತ ಹೇಳಿರುವ ಕೊಹ್ಲಿ ವಿದಾಯದ ಪೋಸ್ಟ್ ಅನ್ನ ಇನ್ಸ್ಟಾಗ್ರಾಂನಲ್ಲಿ ಹಂಚಿದ್ದಾರೆ. ಈ ಯುಗದುದ್ದಕ್ಕೂ ಇಂಡಿಯನ್ ಕ್ರಿಕೆಟ್ನ ಸೂಪರ್ ಹೀರೋ ಆಗಿದ್ದ ಕಿಂಗ್ ಕೊಹ್ಲಿಯ ಬ್ಯಾಟ್ ಇನ್ಮುಂದೆ ನಿಶಬ್ದವಾಗಲಿದೆ ಎಂಬ ಸುದ್ದಿಗೆ ಕ್ರಿಕೆಟ್ ಜಗತ್ತು ಮೌನವಾಗಿದೆ. ಟೆಸ್ಟ್ ಕ್ರಿಕೆಟ್ನಲ್ಲಿ ಒಂದು ಯುಗವಷ್ಟೇ ಕೊನೆಯಾಗುತ್ತಿದೆ, ಆ ಪರಂಪರೆ ಶಾಶ್ವತ ಎಂದು ಕೊಹ್ಲಿ ವಿದಾಯಕ್ಕೆ ಬಿಸಿಸಿಐ ಸೆಂಡಪ್ ಹೇಳುತ್ತಿದ್ದರೂ ಕ್ರಿಕೆಟ್ ಅಭಿಮಾನಿಗಳು ಮತ್ತೆ ತಮ್ಮ ರಾಜನ ಕಂಬ್ಯಾಕಿಗಾಗಿ ಕಾಯುತ್ತಿದ್ದಾರೆ, ಹಾತೊರೆಯುತ್ತಿದ್ದಾರೆ. 2006ರಲ್ಲಿ 19 ವರ್ಷದೊಳಗಿನವರ ಭಾರತೀಯ ತಂಡದಲ್ಲಿ ಸ್ಥಾನ ಪಡೆದಿದ್ದ ಕೊಹ್ಲಿ 2008ರ ವೇಳೆಗೆ ಅದೇ ತಂಡವನ್ನ ವಿಶ್ವಕಪ್ ಗೆಲುವಿನತ್ತ ಮುನ್ನಡೆಸಿದ್ದರು. 2008ರಲ್ಲಿ ಟೀಮ್ ಇಂಡಿಯಾಗೆ ಪಾದಾರ್ಪಣೆ ಮಾಡಿದ ಕೊಹ್ಲಿ ನಂತರ ಹಿಂತಿರುಗಿ ನೋಡಿದ್ದೇ ಇಲ್ಲ. ಪ್ರತಿ ಆಟದಲ್ಲೂ ತನ್ನ ಪ್ರತಿಭೆ ಮತ್ತು ಪರಿಶ್ರಮದ ಮೂಲಕ ದಾಖಲೆಗಳ ಮೇಲೆ ದಾಖಲೆ ಬರೆದು ಯಶಸ್ಸಿನ ಏಣಿಯನ್ನ ಅತಿ ವೇಗವಾಗಿ ಏರಿದ್ದರು ನಮ್ಮ ಕೊಹ್ಲಿ. ಏಕದಿನದಲ್ಲಿ ವಿಶ್ವ ದಾಖಲೆಯ 51 ಶತಕಗಳ ಜೊತೆ ಟೆಸ್ಟ್ನಲ್ಲೂ 30 ಶತಕಗಳ ಕ್ಲಬ್ ಸೇರಿಸಿದ್ದಾರೆ ಕೊಹ್ಲಿ. ಬೇಸರದ ಸಂಗತಿ ಎಂದರೆ ಕೊಹ್ಲಿ ಟೆಸ್ಟ್ ಕ್ರಿಕೆಟ್ನಲ್ಲಿ 10,000 ರನ್ಗಳ ಕ್ಲಬ್ ಸೇರುವ ಮೊದಲೇ ನಿವೃತ್ತಿ ಘೋಷಿಸಿದ್ದಾರೆ. ಒಂದೆರಡು ತಲೆಮಾರುಗಳನ್ನೇ ಆವರಿಸಿರೋ ಕ್ರಿಕೆಟ್ ಪಟು ಕೊಹ್ಲಿ, ಆತ ಕ್ರಿಕೆಟ್ ಜಗತ್ತಿನ ಬೆರಗು. ಅದೇ ಕೊಹ್ಲಿ ಕ್ರಿಕೆಟ್ನಿಂದ ಮೆಲ್ಲನೆ ದೂರವಾಗ್ತಿದ್ದಾರೆ. ಎಲ್ಲದಕ್ಕೂ ಒಂದು ಎಂಡ್ ಅನ್ನೋದು ಇರುತ್ತೆ, ಹಾಗೆ ಕ್ರಿಕೆಟ್ ಅಲ್ಲೂ ಇದೆ. ಆದರೆ ಕೊಹ್ಲಿ ಉತ್ತಮ ಫಾರ್ಮ್ನಲ್ಲಿರುವಾಗಲೇ ನಿವೃತ್ತಿ ಘೋಷಣೆ ಮಾಡ್ತಿರೋದು ಅಚ್ಚರಿಗೆ ಕಾರಣವಾಗಿದೆ. ಮೊದಲು T20ಯಿಂದ ನಿವೃತ್ತಿ, ಈಗ ಟೆಸ್ಟ್ ಕ್ರಿಕೆಟ್ಗೂ ವಿದಾಯ, ಮುಂದೆ ಏಕದಿನ ಕ್ರಿಕೆಟ್ಗೂ ಕೊಹ್ಲಿ ವಿದಾಯ ಹೇಳಬಹುದು ಅಂತ ಅನಿಸ್ತದೆ.